ಚೈನಾದಲ್ಲಿ ಹೆಚ್ ಎಮ್ ಪಿ ವಿ ವೈರಸ್ ತುಂಬಾ ಹರಡ್ತಾ ಇದೆ ಅಂತ ನಾವು ಮಾಧ್ಯಮದಲ್ಲೆಲ್ಲ ಬರ್ತಾ ಇದೀವಿ ಯಾವ ಥರ ಇದೆ ಚೈನಾದಲ್ಲಿ ಕಂಡೀಷನು ಏನು ನಿಜವಾಗ್ಲೂ ಅಷ್ಟೊಂದು ಹರಡ್ತಾ ಇದೆಯಾ ಕೋವಿಡ್ ಅಷ್ಟು ಹರಡ್ತಾ ಇದೆಯಾ ಚೀನಾದಲ್ಲಿ ಅಂತ ಲಾಕ್ಡೌನ್ ಏನಾದರೂ ಇದೆಯಾ ಚೈನಾದಲ್ಲಿ ಅಂತ ಬನ್ನಿ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ ಹಲೋ ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆಲ್ಲ ಹೇಗಿದ್ದರೆ ನಾನಂತೂ ಸಖತ್ತಾಗಿದ್ದೀನಿ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಚೈನಾದ ಒಂದು ಹೆಚ್ ಎಮ್ ಪಿ ವಿ ವೈರಸ್ ಇರಬಹುದು ಮತ್ತು ನಮ್ಮ ಮಾಧ್ಯಮ ಬಗ್ಗೆ ಎಲ್ಲ ನಾನು ಹೇಳಿದ್ದೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಚೈನಾದ ಕರೆಂಟ್ ಸಿಚ್ಯುವೇಶನ್ ಹೇಗಿದೆ ಅಂತ ಬನ್ನಿ ತೋರಿಸ್ತೀನಿ ಬಟ್ ಇಲ್ಲಿದೆ ನನ್ನ ಪಕ್ಕ ಒಂದು ಪೊಲೀಸಿನ ಕಾರು ಅದು ಎಷ್ಟಿದೆ ನೋಡಿ ಒಳ್ಳೆ ಒಂದು ಜಿ ಟಿ ಎ ವೈ ಸಿ ಟಿ ಕಾರ್ ಇದ್ದಂಗೆ ಇದೆ ನೋಡಿ ಬುಲೆಟ್ ಪ್ರೂಫ್ ಒಂದು ಟ್ರಕ್ ಇದ್ದಂಗೆ ಇದೆ ಅಳದು ಎಷ್ಟೊಂದು ದಿನ ಆಗಿದೆ ಇದೆಲ್ಲ ಎತ್ತಿಲ್ಲ ಅವರು ಇದ್ರ ಮೇಲೆ ಧೂಳೆಲ್ಲ ಹಂಗೆ ಇದೆ ಸಕ್ಕದಾಗಿದೆ ಮಾತ್ರ ಬುಲೆಟ್ ಪ್ರೂಫಿಂದು ಪೊಲೀಸ್ ಸ್ಟೇಷನ್ ಇದು ನಾನು ಇರೋ ಸಿಟಿ ಬಂದ್ಬಿಟ್ಟು ಚೌಂಗ್ಚಿಂಗ್ ಸಿಟಿ ಅಂತ ಹಿಂದಿನ ವೀಡಿಯೋಸಲ್ಲಿ ನೀವೇನಾದ್ರು ನೋಡಿದರೆ ನಮಗೆ ಗೊತ್ತಾಗಿರುತ್ತೆ ಈ ಸಿಟಿ ಬಂದ್ಬಿಟ್ಟು ಮೌಂಟೈನ್ ಸಿಟಿ ಅಂತ ನಿಮ್ಗೆಲ್ಲರಿಗೂ ಗೊತ್ತು ಒಂದು ತುಂಬಾ ಒಂದು ಹೆಕ್ಟಿಕ್ ಆಗಿರೋ ಒಂದು ಪ್ರಾಬ್ಲಮ್ ಏನು ಗೊತ್ತಾ ಪ್ರಾಬ್ಲಮ್ ಅನ್ನಲ್ಲ ಒಂದು ಫ್ಯಾಕ್ಟ್ ಏನು ಗೊತ್ತಾ ಈ ಸಿಟಿಯಲ್ಲಿ ಇಲ್ಲಿನ ಮೆಟ್ರೋ ಹಾಗೂ ನೀವು ನಡ್ಕೊಂಡು ಹೋದರೆ ಮೆಟ್ರೋದಲ್ಲಿ ಡೌನ್ ಸ್ಟೇರ್ಸು ನೀವು ಒಳ್ಳೆ ಗುಹೆಯಲ್ಲಿ ನಡ್ಕೊಂಡು ಹೋದಾಗ ಅನಿಸುತ್ತೆ ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ ಯಾಕಂದರೆ ಅಷ್ಟು ಕೆಳಗಿರುತ್ತೆ ಅಷ್ಟು ಸ್ಟೆಪ್ಸ್ ಇರುತ್ತೆ ಅಷ್ಟು ಸ್ಟೇರ್ಸ್ಗೆ ಸಿಗುತ್ತೆ ಬನ್ನಿ ಮೆಟ್ರೋದಲ್ಲಿ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಸಿಚುವೇಷನ್ ನೋಡಿ ಇದು ಮೆಟ್ರೋ ಎಂಟ್ರೆನ್ಸ್ ಇದು ಮೆಟ್ರೋ ಎಂಟ್ರೆನ್ಸ್ ಪಕ್ಕನೇ ಈ ಥರ ಒಂದು ಬ್ಯಾಟ್ರಿ ಸಿಟ್ಟಿರ್ತದೆ ನೋಡಿ ಇದನ್ನು ನಾವು ಸ್ಕ್ಯಾನ್ ಮಾಡಿಬಿಟ್ಟು ಏನಾದ್ರು ಪವರ್ ಇದು ಪವರ್ ಬ್ಯಾಂಕ್ಸ್ ಯಾವ ಥರ ಇದೆ ಏನಕ್ಕೆ ನಾನು ಇಲ್ಲಿನ ಒಂದು ಮೆಟ್ರೋ ಸಿಸ್ಟಮ್ ಇರ್ಬೋದು ಅಥವಾ ಒಂದು ಮೌಂಟೈನ್ ಒಂದು ಏರಿಯಾ ಎಷ್ಟು ಒಂದು ಹೆಕ್ಟಿಕ್ ಆಗಿದೆ ಅಂತ ಹೇಳಿದ್ರೆ ನಾನು ಆಲ್ರೆಡಿ ಒಂದು ಸ್ಟೇರ್ ಕೆಸ್ ಬಂದೆ ಇವಾಗ ಇನ್ನೊಂದು ಫ್ಲೋರ್ ಕೆಳಗೆ ಇಳಿತಾ ಇದ್ದೀನಿ ಇದು ಆದ್ಮೇ ಆದ ನಂತರ ಅದಕ್ಕಿಂತ ಇನ್ನೊಂದು ಫ್ಲೋರ್ ಕೆಳಗೆ ಇಳಿತೀನಿ ಸೊ ಕೆಳಗೆ ತ್ರೀ ಟು ಫೋರ್ ಫ್ಲೋರ್ಸ್ ಇದೆ ಮೆಟ್ರೋ ನೋಡಿ ನಾನು ಆಗಲೇ ಎರಡು ಫ್ಲೋರ್ ಇಳ್ಕೊಂಡು ಬಂದೆ ಕೆಳಗೆ ಇಲ್ಲಿ ಕೆಳಗೆ ಹೋದರೆ ಇನ್ನೊಂದು ಫ್ಲೋರ್ ಇದೆ ನೋಡಿ ಬಟ್ ಇದನ್ನು ನಾನು ಆಮೇಲೆ ಆಮೇಲೆ ಈ ಲೈನಿಂದ ನಾನು ಹೋಗ್ತೀನಿ ಬಟ್ ಇದಕ್ಕಿಂತ ಮುಂಚೆ ನಾನು ಇಲ್ಲಿ ಯಾವ ಥರ ಒಂದು ಹೊಸದಾಗಿ ಒಂದು ಇದೆ ನೋಡಿ ನೋಡಿ ಇವಾಗಿವಾಗ ಈ ಥರ ಮೆಟ್ರೋಸಲ್ಲಿ ಒಳಗೆ ಸ್ಟೇಷನಲ್ಲಿ ಪಕ್ ಒಳಗೆ ಈ ಥರ ಒಂದು ಫುಡ್ಡಿಂದು ಯಾವುದೂ ಇಡ್ತಾ ಇರಲಿಲ್ಲ ಮೊದಲು ಬಟ್ ಇವಾಗ ಇವಾಗ ಇದನ್ನು ಇಟ್ಟಿದ್ದಾರೆ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ ನೋಡಿ ಇಲ್ಲೂ ಏನೇನು ಬೇಕು ಎಲ್ಲ ಮಾರೋದಕ್ಕೆ ಊಟ ಮಾಡ್ತಾ ಇದ್ದಾರೆ ಸೊ ಬ್ರೆಡ್ ಬಿಸ್ಕೆಟ್ ಬನ್ನು ಏನಾರು ಬೇಕಂದ್ರೆ ಎಲ್ಲ ಇಟ್ಟಿದ್ದಾರೆ ಇಲ್ಲಿ ನೋಡಿ ಬೆಳಗ್ಗೆ ಬೆಳಗ್ಗೆ ನಾನು ಇದೇ ಲೈನಲ್ಲಿ ಹೋಗೋದು ಸೊ ಎವ್ರಿ ಟೈಮ್ ನಾನು ಇಲ್ಲಿಂದ ಹೋಗ್ತಿದ್ದಾಗ ಇದನ್ನೆಲ್ಲ ನೋಡ್ತೀನಿ ಸೊ ಏನಕ್ಕೆ ಅಂದರೆ ಯಾರಾದರೂ ಒಬ್ಬರು ಬೆಳಗ್ಗೆ ಹೋಗ್ತಾ ಹೋಗ್ತಾ ಏನಾರು ಹೊಟ್ಟೆ ಹಸಿತಾ ಇದೆ ಬ್ರೇಕ್ಫಾಸ್ಟ್ ಮಾಡಿರಲ್ವಲ್ಲ ಸೊ ಅದಕ್ಕೋಸ್ಕರ ಮೆಟ್ರೋ ಒಳಗೇನೆ ಇವಾಗ ಏನಾರು ಅವ್ರಿಗೆ ಏನಾರು ಹೊಟ್ಟೆ ಎಸಿತಿದ್ರೆ ಅವ್ರು ಬೈ ಮಾಡ್ಬೋದು ಏನು ಲಾಕ್ಡೌನ್ ಗುರು ಎಷ್ಟು ಜನ ಇದೆ ನೋಡಪ್ಪ ಚೈನಾದಲ್ಲಿ ಲಾಕ್ಡೌನ್ ಎಷ್ಟು ಚೆನ್ನಾಗಿ ನಡೀತಾ ಇದೆ ಎಲ್ಲ ಕೂಡ ಕೊಟ್ಟಿದ್ದಾರೆ ಒಳಗೆ ಯಾರು ಹೊರಗಡೆ ಬರೋಂಗಿಲ್ಲ ಇವೆಲ್ಲ ಬಂದ್ಬಿಟ್ಟು ಎ ಐಗಳು ಇವರೆಲ್ಲ ಮನುಷ್ಯರಲ್ಲ ಇವರೆಲ್ಲ ಎ ಐ ಚೈನಾದಲ್ಲಿ ಲಾಕ್ಡೌನ್ ನಡೀತಾ ಇದೆ ನಾನು ಚೈನಾದಲ್ಲಿ ಇಲ್ಲ ನಾನು ನಾನಿದ್ದೀನಿ ಅಮೇರಿಕಾದಲ್ಲಿ ಎಸ್ ವೆಲ್ಕಮ್ ಟು ಅಮೇರಿಕಾ ನೋಡಿ ಚಿಕ್ಕ ಮಕ್ಕಳು ಆಟ ಆಡ್ತ ಓಡಾಡ್ತಾ ಅವ್ರು ಎಷ್ಟು ಖುಷಿ ಖುಷಿ ಆಗಿದೆ ಇಲ್ಲೂ ಇದ್ದಾರೆ ಜನ ಮತ್ತೆ ಬ್ರೋ ಮೀಡಿಯಾದಲ್ಲೆಲ್ಲ ತೋರಿಸ್ತಾ ಇದ್ದಾರಲ್ಲ ಅದೇನು ವಿಡಿಯೋಸ್ ಎಲ್ಲ ಹಾಕ್ತಾ ಇದ್ದಾರಲ್ಲ ಹಾಸ್ಪಿಟಲಲ್ಲಿ ಇಷ್ಟೊಂದು ಜನ ಸಾಯ್ತಾ ಇದ್ದಾರೆ ಹಾಸ್ಪಿಟ್ಲಲ್ಲಿ ಜನ ಕ್ರೌಡ್ ಹೋಗ್ತಾನಿದೆ ಇದೆ ನಮ್ಮ ಭಾರತದ ನಮ್ಮ ಇಂಡಿಯಾ ಕರ್ನಾಟಕ ಹಾಸ್ಪಿಟ್ಲಲ್ಲೂ ಅದೇ ಥರ ಸಿಚುವೇಶನ್ ಇರುತ್ತೆ ನಾರ್ಮಲ್ ಅದು ಅಲ್ವಾ ಯಾವುದೇ ನೀವು ಪಬ್ಲಿಕ್ ಹಾಸ್ಪಿಟಲಿಗೆ ಹೋದೆ ಜನ ಇರ್ತಾರೆ ತಾನೆ ಸೊ ನಾರ್ಮಲ್ ನೀವು ರಶ್ ಅವರ್ಸಲ್ಲಿ ಹೋದರೆ ನಮ್ಮ ಹಾಸ್ಪಿಟ್ಲೋಗಿ ನೀವು ಏನಾದ್ರು ಬಂದರೆ ರಶ್ ಅವರ್ಸಲ್ಲಿ ಜನ ಇದ್ದೇ ಇರ್ತಾರೆ ಬಟ್ ಬಿಕಾಸ್ ಆಫ್ ಕೋವಿಡ್ ಆರ್ ಬಿಕಾಸ್ ಆಫ್ ಹೆಚ್ ಎಮ್ ಪಿ ವೈರಸ್ ಅಂತ ನೀವು ಯಾವಾಗ ಇಂಪ್ರೂವ್ ಮಾಡ್ತೀರ ಆಗಲ್ಲ ತಾನೆ ಸೊ ರಶ್ ಅವರ್ಸಲ್ಲಿ ಇರುತ್ತೆ ಬಟ್ ಆ ಥರ ಒಂದು ನೀವು ನೋಡ್ತಿರಲ್ಲ ವೀಡಿಯೋಸು ಇರಲ್ಲ ಬಿಕಾಸ್ ಆ ವೀಡಿಯೋಸ್ ಎಲ್ಲ ಬಂದ್ಬಿಟ್ಟು ಕೋವಿಡ್ ಟೈಮಲ್ಲಿ ಯಾವ ವಿಡಿಯೋಸ್ ವೈರಲ್ ಆಗ್ತಾಯಿತ್ತು ಆ ವೀಡಿಯೋಸು ಇವಾಗ ವೈರಲ್ ಆಗಿರೋದಷ್ಟೇ ಇಲ್ಲರ ನೋಡಿ ಎಷ್ಟು ಜನ ಚೆನ್ನಾಗಿದೆ ಅಯ್ಯೋ ಜನ ತುಂಬಿ ತುಳುಕ್ತಾ ಇದಾರಲ್ಲಪ್ಪ ಒಂದು ಫನಿ ಥಿಂಗ್ ಏನು ಅಂದ್ರೆ ಇವ್ರಿಗೆಲ್ಲ ಯಾರಿಗೂ ಗೊತ್ತೇ ಇಲ್ಲ ಎಚ್ ಎಂ ಬಿ ವೈರಸ್ ಇದೆ ಅಂತ ನಿಜ ಅದು ನನಿಗೂನು ಚೈನಾದಲ್ಲಿ ನಾನು ಏಳು ವರ್ಷದಿಂದ ಇದ್ದೀನಿ ಯಾವ್ದಾದ್ರು ಈ ಥರ ಒಂದು ವೈರಸ್ ಬಂದೆ ವೈರಲ್ ಆದಮೇಲೆ ನನಗೂ ನಿಮ್ಮ ಕಡೆಯಿಂದಲೇ ಗೊತ್ತಾಗೋದು ಇಟ್ಸ್ ವೆರಿ ಫನಿ ನಿಜವಾಗಲೂ ನನಗೆ ಈ ವೈರಸ್ ಬಂದಿದೆ ಹೆಚ್ ಎಮ್ ಪಿ ವಿ ವೈರಸ್ ಅಂತ ಎಷ್ಟೊಂದು ಜನ ಇಷ್ಟು ಎಷ್ಟೊಂದು ಜನ ಸಬ್ಸ್ಕ್ರೈಬರ್ಸು ಫಾಲೋವರ್ಸು ನನಗೆ ಮೆಸೇಜ್ ಮಾಡಿದ ಮೇಲೆ ನಂಗೆ ಗೊತ್ತಾಗಿತ್ತು ಇದು ಈ ಥರ ವೈರಸ್ಸು ಇದೆಯಾ ಚೈನಾದಲ್ಲಿ ಅಂತ ಆಮೇಲೆ ನನ್ನ ಫ್ರೆಂಡ್ಸ್ಗೆಲ್ಲ ಕೇಳಿದೆ ನಾವು ಕೇಳಿಲ್ವಲ್ಲ ಚೈನೀಸ್ ಫ್ರೆಂಡ್ಸು ನಾವು ಕೇಳಿಲ್ವಲ್ಲ ಆ ಥರ ಏನು ನಿಂಗೆ ಏನು ಗೊತ್ತಾಯಿತು ಅಂದರೆ ಇಲ್ಲಿ ನೋಡೋ ಎಲ್ಲ ಕಮೆಂಟ್ ಮಾಡ್ತಾರೆ ಇಂಡಿಯಾದಲ್ಲಿ ವೈರಲ್ ಹೋಗ್ತಾ ಇದೆ ಅಂತ ಆದಮೇಲೆ ನನಗೆ ಗೊತ್ತಾಗಿತ್ತು ಓ ಇಷ್ಟು ಮಾಧ್ಯಮದಲ್ಲಿ ಸುದ್ದಿ ನಡೀತಾ ಇದೆ ವೀಡಿಯೋ ಮಾಡಿ ಅಪ್ಡೇಟ್ ಮಾಡಬೇಕು ಜನಕ್ಕೆ ಇಲ್ಲ ಅಂದರೆ ಸ್ಕೋಪ ಅಂತ ಆಮೇಲೆ ನಾನು ವೀಡಿಯೋ ಮಾಡಿದ್ದು ನೋಡಿ ಇವಾಗ ನಾನು ಮೂರನೇ ಫ್ಲೋರ್ ಇಳಿತಾ ಇದ್ದೀನಿ ತ್ರೀ ಫ್ಲೋರ್ಸ್ ಕೆಳಗಿದ್ದೀನಿ ನಾನು ಇವಾಗ ಮೆಟ್ರೋ ಇದು ಅಂಡರ್ ಗ್ರೌಂಡ್ ಸಬ್ವೆ ಚೈನಾದಲ್ಲಿ ಎಲ್ಲ ಇಲ್ಲಿಗೆ ಬಂದರೆ ಯಾವ ಥರ ಒಂದು ಡಿಸೈನ್ ಇದೆ ನೋಡಿ ಪಿ ಪಿ ಸಿ ಅಂತ ನೋಡಿ ಸೆಕ್ಯೂರಿಟಿ ಗಾರ್ಡಿಯವರು ಸೊ ಸಿಚ್ಯುವೇಶನ್ ನೋಡಿ ನಾರ್ಮಲ್ ಏನೂ ಇಲ್ಲ ನನಗೆ ಆಶ್ಚರ್ಯ ಆಯಿತು ಈ ಥರ ಎಲ್ಲ ನಾನು ವೀಡಿಯೋಸ್ ನೋಡಿದ್ಮೇಲೆ ಕಾಮೆಂಟ್ಸ್ ನೋಡಿದ್ಮೇಲೆ ಮೆಸೇಜಸ್ ನೋಡಿದ್ಮೇಲೆ ನನಗೆ ಆಶ್ಚರ್ಯ ಆಯಿತು ನನಗೆ ಗೊತ್ತಿಲ್ಲ ನಾವು ಚೈನಾದಲ್ಲಿ ಇರೋರಿಗೆ ನಮಗೆ ಗೊತ್ತಿಲ್ಲ ಇದೇನು ಈ ಥರ ವೈರಲ್ ಆಗ್ತಾ ಇದೆ ಅಂತ ನನ್ನ ಆಶ್ಚರ್ಯ ಆಯಿತು ಅದಾದಮೇಲೆ ನಾನು ಈ ಥರ ವಿಡಿಯೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು ಆ್ಯಂಡ್ ಯಾವ ಥರ ಇಲ್ಲ ಹೆಚ್ ಎಮ್ ಪಿ ವಿ ವೈರಸ್ ನೀವು ಕೇಳಿದ್ರೆ ಬ್ರೋ ಮತ್ತು ನಿಜವಾಗ್ಲೂ ಏನು ವೈರಸ್ ಇದೆಯೋ ಇಲ್ವೋ ಅಂತ ನೀವೇನಾದ್ರು ಕೇಳಿದ್ರೆ ಇದೇ ವೈರಸ್ಸು ಈ ವೈರಸ್ ಬಂದ್ಬಿಟ್ಟು ಇವಾಗಿಲ್ಲ ಹೊಸ ವೈರಸ್ ಅಲ್ಲ ಇದು ಈ ವೈರಸ್ಸು ಎರಡು ಸಾವಿರದ ಒಂದರಿಂದನೂ ಇದೆ ಎಚ್ ಎಮ್ ಪಿ ಯು ವೈರಸ್ ನೀವು ಗೂಗಲ್ ಮಾಡಿ ಅದ್ರ ಬಗ್ಗೆ ಓದ್ಬೋದು ಎರಡು ಸಾವಿರದ ಒಂದರಲ್ಲೂ ಇದೆ ಬಟ್ ಇವಾಗ ಏನಂದರೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಸ್ವಲ್ಪ ಪೇಷೆಂಟ್ಸಲ್ಲಿ ಅದು ಕಾಣ್ತಾ ಬರ್ತಾ ಇದೆ ಅಷ್ಟೆ ಅದ್ರ ಅದಕ್ಕೋಸ್ಕರ ನೀವು ಏ ಇನ್ನೊಂದು ವೈರಸ್ ಬಂದುಬಿಟ್ಟಿದೆ ಇನ್ನೊಂದು ಔಟ್ ಬ್ರೇಕ್ ಬರುತ್ತೆ ಕೋವಿಡ್ ಥರ ಇನ್ನು ಮತ್ತೊಮ್ಮೆ ಲಾಕ್ಡೌನ್ ಆಗುತ್ತೆ ಜನ ಸಾಯ್ತಾರೆ ನನಗೆ ಗೊತ್ತು ಇಟ್ಸ್ ನಾವು ಕೋವಿಡಲ್ಲಿ ಎಷ್ಟೊಂದು ಜನ ಸಫರ್ ನಾವು ನಮ್ಮ ಲವ್ಡ್ ಒನ್ಸ್ ನಮ್ಮ ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸ್ ನಾವು ಕಳ್ಕೊಂಡಿದ್ದೀವಿ ಆ ಮತ್ತೊಂದು ಆ ಥರ ಸಿಚುವೇಷನ್ ಬರಬೇಕು ಅಂತ ನಾವು ಕನಸಲ್ಲೂ ಅಂದ್ಕೊಳ್ಳೋಣ ವಿ ನೋ ಇಟ್ ಬಟ್ ಫೇಕ್ ನಾನು ನಂಬಾಡಿ ನೋಡಿ ಹೊರಗಡೆ ಯಾವ ಥರ ಸಿಚುವೇಶನ್ ಇದೆ ಅಂದರೆ ಈ ಥರ ಇದೆ ಇದೆಲ್ಲ ಗಾಡಿಗಳು ನಾನು ನೋಡ್ತಾ ಇದ್ರೆ ನನ್ಗೆ ಇಂಡಿಯಾ ಗ್ಯಾಪ್ನ ಬರುತ್ತೆ ಈ ಒಂದು ಸಿಟಿಯಲ್ಲಿ ಏನು ಗೊತ್ತಾ ಅಷ್ಟೊಂದು ಶೇರಿಂಗ್ ಬೈಕ್ಸ್ ಇರ್ಬೋದು ಎಲೆಕ್ಟ್ರಿಕ್ ಸ್ಕೂಟರ್ಸು ಆ ಥರ ಏನಿಲ್ಲ ಇಲ್ಲಿ ಬರೀ ಜಾಸ್ತಿ ಮೋಟರ್ ಬೈಕ್ಸ್ಗಳು ಜಾಸ್ತಿ ಯೂಸ್ ಮಾಡ್ತಾರೆ ಜನ ಯಾಕಂದ್ರೆ ಒಂದು ಸ್ಟೀಪ್ ಆಗಿರುತ್ತೆ ಎಲ್ಲೇ ಹೋದ್ರು ನಾವು ಒಂದು ಮೌಂಟೈನ್ ಸಿಟಿ ಅಲ್ವಾ ಸೊ ಮೌಂಟೇನ್ ತರ ಒಂದು ಸ್ಟೀಪ್ ಆಗಿರುತ್ತೆ ನನ್ನ ಅಕ್ಕಪಕ್ಕ ಜನ ಜಾಸ್ತಿ ಜನ ಇಲ್ಲ ಯಾಕಂದರೆ ಇವಾಗ ಒಂದೂವರೆ ಎರಡು ಗಂಟೆ ಆಗ್ತಾ ಇರ್ತಾ ಇದೆ ಸೊ ಇಟ್ಸ್ ಲಂಚ್ ಟೈಮ್ ಇರುತ್ತೆ ಇದು ಬಂದ್ಬಿಟ್ಟು ರೋಡ್ ಕ್ಲೀನರ್ ರೋಡ್ ಕ್ಲೀನರ್ ನೋಡಿ ಯಾವ ತರ ಇದೆ ಆನ್ ಆಗುತ್ತೀಗ ನೋಡಿ ರೋಡ್ ಕ್ಲೀನ್ ಆಗ್ತಾ ಇದೆ ಎಲ್ಲೇ ಹೋದ್ರೂ ಸಿ ಸಿ ವಿ ಸರ್ವೆಲೆನ್ಸ್ ಏನೇ ಒಂದು ಮಾಡಿದ್ರು ಎತ್ತಾಕೊಂಡು ಸೀದಾ ಮನೆಯಲ್ಲಿ ಇಟ್ಬಿಡ್ತಾರೆ ನಿಮಗೆ ಈ ಎಲ್ಲ ರೋಡ್ ಇಲ್ಲಿ ಫಸ್ಟ್ ಫ್ಲೋರ್ ಥರ ಕಾಣಿಸ್ತಾ ಇದೆ ನೋಡಿ ಸರಿನಾ ಕೆಳಗಿದ್ದೀವಿ ನಾವು ಇಲ್ಲೂ ಒಂದು ರೋಡ್ ಹೋಗ್ತಾ ಇದೆ ಆಂ ನನ್ನ ಅಪಾರ್ಟ್ಮೆಂಟ್ ಬಂದ್ಬಿಟ್ಟು ಮೇಲ್ಗಡೆ ಇರೋದು ಅಲ್ಲಿ ಸರಿನಾ ಸೊ ನಾವು ಅಲ್ಲಿ ಅದ್ರ ಮೇಲ್ಗಡೆ ಇದ್ದಾಗ ಅದು ಫಸ್ಟ್ ಫ್ಲೋರ್ ಅನಿಸುತ್ತೆ ಬಟ್ ಇಲ್ಲಿ ನಾವು ಇಲ್ಲಿ ನಿಂತಾಗ ನಮಗೆ ಇದು ಫಸ್ಟ್ ಫ್ಲೋರ್ ಅನಿಸುತ್ತೆ ಇದೇ ಜೀವನ ಈ ಸಿಟಿಯಲ್ಲಿ ನೋಡಿ ನಾನು ಹೇಳಿದೆ ಈ ಸಿಟಿಯಲ್ಲಿ ತುಂಬಾ ತುಂಬಾ ಈ ತರ ಬೈಕ್ಸ್ಗಳು ತುಂಬಾ ಅಂತ ಯಾವ ಥರ ಇದೆ ಜಿ ಜೆ ಮೋಟರ್ ಅಂತ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಚೊಂಗ್ ಬಂದ್ಬಿಟ್ಟು ಈ ತರ ವೆಹಿಕಲ್ಸಿನ ಮ್ಯಾನುಫ್ಯಾಕ್ಚರಿಂಗ್ ಹಬ್ಬು ಸುಜುಕಿ ಇಲ್ಲೂ ಇದೆ ಸೊ ನಿಮ್ಗೆ ಏನಾರು ಈ ತರ ಒಂದು ಗಾಡಿಗಳು ಬೇಕು ಅಂದರೆ ಪ್ರಾಡಕ್ಟ್ ಸಪ್ಲೈ ಮಾಡಿಸ್ಬೇಕು ಚೈನಾದಿಂದ ಅಂದ್ರೆ ಬಿ ಎಮ್ ಡಬ್ಲ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಇವರು ಫೋಟೋಸ್ ತೆಗೆದಾರೆ ಜಸ್ಸಿನ್ ಇದಮ್ಮ ಪಾವುಮ ಶ್ರೀಮಾ ಓ ಇದು ನೋಡಿ ಬಿ ಎಮ್ ಡಬ್ಲ್ಯೂ ಬೈಕ್ ಯಾವ್ತರ ಇದೆ ಸಕ್ಕದಾಗಿದೆ್ಯಾಮಯ್ ಶ್ಯಾಮ್ ಶ್ರೀವಾಂದು ಒಂದು ಲಕ್ಷ ಆರ್ ಎಂ ಬಿ ಅಂತೆ ನೋಡಪ್ಪ ಇದು ಶ್ರೀವಾನ್ ಅಂದ್ರೆ ಒಂದ್ ಲಕ್ಷ ಆರ್ ಎಮ್ ಬಿ ಅಂತ ಒಂದ್ ಲಕ್ಷ ಅಂದ್ರೆ ಚೈನೀ ಇಂಡಿಯನ್ ರುಪೀಸ್ ಅಲ್ಲಿ ಹನ್ನೆರಡು ಲಕ್ಷ ಈ ಗಾಡಿ ಸಕ್ಕತ್ತಾಗಿದೆ 好的，不多啊，给的。是新的吗？你刚刚买的吗？这个是二手的。二手的，那二手的也是四万吗？还是。四万多啊。四万多，二手的四万多，嗯、那新的多少钱嘛？新的好像是十、嗯、一还是万还是九万呢？忘记了，我忘记了。新的是九万九、嗯、万还是十一万？那这个二手的多少？ ಸಾರಿ ಲಕ್ಷ ಲಕ್ಷ ಫೋರ್ ಅಂತ ಇದು ಸೆಕೆಂಡ್ ಹ್ಯಾಂಡ್ ಗಾಡಿ ಇದು ಸೆಕೆಂಡ್ ಹ್ಯಾಂಡ್ ಗಾಡಿ ಏನಾರು ಹೊಸದೇನ ತಗೋಬೇಕಂದ್ರೆ ಒಂದು ಅದೇ ಹೇಳುದಲ್ಲ ಹನ್ನೊಂದರಿಂದ ಹನ್ನೆರಡು ಲಕ್ಷ ಆಗುತ್ತಂತೆ ಗಾಡಿ ಚೊಂಗ್ ಚಿಂಗ್ ಬಂದ್ಬಿಟ್ಟು ಈ ತರ ವೆಹಿಕಲ್ಸ್ ಒಂದು ಮ್ಯಾನುಫ್ಯಾಕ್ಚರಿಂಗ್ ಹಬ್ಬ ಇಲ್ಲಿ ಇ ವಿ ಎಲೆ ಎಲೆಕ್ಟ್ರಿಕ್ ಗಾಡಿಗಳೂ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಮೋಟರ್ ಸೈಕಲ್ಸನು ಈ ಥರ ಒಂದು ಜನರೇಟರ್ಸ್ ಇರ್ಬೋದು ಮೋಟರ್ ಸೈಕಲ್ಸ್ ಇರ್ಬೋದು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಸೊ ನಿಮಗೆ ಆ ಥರ ಏನಾದರೂ ಪ್ರಾಡಕ್ಟ್ಸ್ ಬೇಕು ಚೈನಾದಿಂದ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ವಾಟ್ಸಪ್ ನಂಬರ್ ಇದೆ ನಮ್ಮದೇ ಅದು ವಾಟ್ಸಾಪ್ ಅಂತಾರು ಸೊ ನೀವು ಅಲ್ಲಿ ನಾನು ನಿಮಗೆ ಮೆಸೇಜ್ ಮಾಡಬಹುದು ಯಾವುದೇ ಪ್ರಾಡಕ್ಟ್ಸ್ ಸಪ್ಲೈ ಬೇಕು ಚೈನಾದಿಂದ ಅಂದರೆ ನಾವು ಹೆಲ್ಪ್ ಮಾಡ್ತೀವಿ ಸೋರ್ಸ್ ಮಾಡ್ತೀವಿ ನಿಮಗೆ ಪ್ರಾಡಕ್ಟ್ಸ್ ಚೈನಾದಿಂದ ಇಲ್ಲಿಗೆ ಬಂದರೆ ಇದು ಏನಪ್ಪ ಎಲ್ಲೋ ಗುಹೆಗೆ ಹೋಗ್ತಾ ಇದಿಲ್ಲ ಅಂತ ಅನ್ಕೋಬೋದು ನೀವು ಬಟ್ ಇದು ಬಂದ್ಬಿಟ್ಟು ನನ್ನ ಇರೋ ಅಪಾರ್ಟ್ಮೆಂಟಿನ ಒಂದು ಬ್ಯಾಕ್ ಡೋರ್ ಇದು ನೋಡಿ ಯಾವ ಥರ ಇದೆ ಇದು ಸ್ಕ್ಯಾನ್ ಮಾಡ್ರೆ ಒಳಗೋಗು ಸೊ ಈ ಬ್ಯಾಕ್ ಡೋರ್ ಬಂದ್ಬಿಟ್ಟು ಇಲ್ಲಿ ಒಂದು ಪಾರ್ಕಿಂಗ್ ಲಾಟ್ ಇದು ಇಂಡಿಯಾದಲ್ಲಿ ಗೊತ್ತಿಲ್ಲ ನಂಗೆ ಯಾವ ಥರ ಪಾರ್ಕಿಂಗ್ ಲಾಟ್ಸ್ ಇದೆ ಅಂತ ಚೈನಾದ ಪಾರ್ಕಿಂಗ್ ಲಾಟ್ಸ್ ನೋಡಿ ಎಲ್ಲ ಗಾಡಿಗಳದು ಒಂದು ಎಲ್ಲ ಮನೆಗಳದು ಒಂದು ಅವ್ರದ್ದೇ ಒಂದು ಏನಾದ್ರು ಬೈ ಮಾಡಿದರೆ ಪಾರ್ಕಿಂಗ್ ಸ್ಪಾಟು ಅವ್ರದ್ದು ಇಲ್ಲಿ ಇದಿರುತ್ತೆ ನಂಬರು ಸೊ ಈ ನಂಬರಿನ ಗಾಡಿ ಇಲ್ಲೇ ನಿಲ್ಲಿಸ್ಬೇಕು ಆಮೇಲೆ ಮಿಕ್ಕಿದವರು ಯಾರು ಅಪಾರ್ಟ್ಮೆಂಟ್ಸ್ ಅವ್ರು ಏನಾದ್ರು ಬೈ ಮಾಡಿಲ್ಲ ಪಾರ್ಕಿಂಗ್ ಸ್ಪಾಟ್ ಅಂದರೆ ಒಂದು ವೈಟ್ ಕಲರ್ ಇರುತ್ತೆ ಇದು ಅಂದರೆ ಪಾರ್ಕಿಂಗ್ ಸ್ಪಾಟು ನೀವು ನಿಲ್ಲಿಸ್ಬೋದು ಇಲ್ಲಿ ಯಾರೂ ಬೈ ಮಾಡಿಲ್ಲ ಇದು ಅಂತ ಅರ್ಥ ಸೊ ನಾವೇನಾರು ರೂಮ್ಸ್ ಏನಾದ್ರು ಈ ಥರ ಅಪಾರ್ಟ್ಮೆಂಟ್ಸ್ ಏನಾದ್ರು ರೆಂಟ್ ಮಾಡಿದ್ರೆ ಈ ಪಾರ್ಕಿಂಗ್ ಸ್ಪಾಟು ನಮ್ಮ ಹತ್ರ ಏನಾದ್ರು ಕಾರ್ ಇದ್ರೆ ಈ ಪಾರ್ಕಿಂಗ್ ಸ್ಪಾಟ್ಗು ನಾವು ರೆಂಟ್ ಮಾಡಬೇಕು ಸೊ ಒಂದು ಫೈವ್ ಟು ಸಿಕ್ಸ್ ಹಂಡ್ರೆಡ್ ಫೈವ್ ತೌಸಂಡ್ ಟು ಸಿಕ್ಸ್ ಥೌಸಂಡ್ ರುಪೀಸ್ ಜಾಸ್ತಿ ಆಗುತ್ತೆ ಪಾರ್ಕಿಂಗ್ ಸ್ಪಾಟಿಗೆ ಇವಾಗ ನಾನು ಬಂದಿದ್ದೀನಿ ಥರ್ಡ್ ಫ್ಲೋರಿಂದ ಬಂದೆ ಇವಾಗ ನಾನು ಫಸ್ಟ್ ಫ್ಲೋರಿಗೆ ಫಸ್ಟ್ ಫ್ಲೋರ್ ನೋಡಿ ಯಾವ ಥರ ಇದೆ ನಾನು ತೋರಿಸ್ತೀನಿ ಸೊ ನಮ್ಮ ಇದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇಲ್ಲಿಗೆ ಬಂದಿದ್ದ ತಕ್ಷಣ ಒಂದು ಬ್ಯಾಸ್ಕೆಟ್ಬಾಲ್ ಕೋರ್ಟ್ ಇದೆ ಎಷ್ಟು ಚೆನ್ನಾಗಿದೆ ನೋಡಿ ರೆಸಿಡೆನ್ಷಿಯಲ್ ಇದು ಫಸ್ಟ್ ಫ್ಲೋರ್ ನೋಡಿ ಅದಾದ್ಮೇಲೆ ಆ ಕಡೆ ಎಲ್ಲ ಹೋದರೆ ನೋಡಿ ಈ ಕಡೆ ಹೋದರೆ ಇಲ್ಲೂ ಒಂದು ಮಕ್ಕಳಿಗೋಸ್ಕರ ಆಟ ಆಟ ಒಂದು ಇದೆ ಆಮೇಲೆ ಟೇಬಲ್ ಟೆನ್ನಿಸ್ ಟೆನ್ನಿಸ್ ಎಲ್ಲ ಇದೆ ಆ ಕಡೆ ಟಿ ಟಿಗೆ ಆ್ಯಂಡ್ ಇದು ಇಲ್ಲಿಗೆ ಬಂದರೆ ಎಂಟ್ರೆನ್ಸ್ ಇದು ಎಂಟ್ರೆನ್ಸ್ ಗೇಟ್ ನೋಡಿ ಅಯ್ಯ್ ಬಿಡ ಲೈ ನೋಡಿ ಈ ಥರ ಎಂಟ್ರೆನ್ಸು ಸೊ ನಾನು ಬಂದಿದ್ದು ಈ ಕಡೆ ಈ ಹಿಂಗ್ ಹಿಂಗಾಸೆ ಹೋದರೆ ದ್ಯಾಟ್ಸ್ ಪಾರ್ಕಿಂಗ್ ಏರಿಯಾ ಆ್ಯಂಡ್ ಇಲ್ಲಿಂದ ನಾನು ನಿಮ್ಗೆ ಕೆಳಗೆ ತೋರಿಸಿದ್ರೆ ನೋಡಿ ನಾನು ನೆಡ್ಕೊಂಬಂದಿದ್ದು ಅಲ್ಲಿಂದ ಕೆಳಗೆ ಬಂದೆ ಸೊ ಅಲ್ಲಿದ್ದಾಗ ನನಗೆ ಅದು ಫಸ್ಟ್ ಫ್ಲೋರ್ ಆಗಿತ್ತು ಬಟ್ ಇಲ್ಲಿಗೆ ಬಂದರೆ ಇವಾಗ ನನಗಿದ್ ಫಸ್ಟ್ ಫ್ಲೋರ್ ಯಾವ ಥರ ಇದು ಆ್ಯಂಡ್ ಇದು ಸ್ಕೂಲು ಈ ಸ್ಕೂಲಿಂದು ಒಂದು ವಿಚಿತ್ರವಾದ ಕತೆ ಏನು ಗೊತ್ತಾ ಆ ಸ್ಕೂಲ್ ಬಂದ್ಬಿಟ್ಟು ಈ ಒಂದು ನಮ್ಮ ರೆಸಿಡೆನ್ಷಿಯಲ್ ಏರಿಯಾ ಇದೆಯಲ್ಲ ಸೊ ಈ ಏರಿಯಾದಲ್ಲಿ ಯಾರ್ಯಾರ್ದು ಸ್ವಂತ ಮನೆ ಇದೆಯೋ ಅವರು ಮಾತ್ರ ಆ ಸ್ಕೂಲನ್ನ ಜಾಯಿನ್ ಆಗಬಹುದು ಬೇರೆಯವರೆಲ್ಲ ಜಾಯಿನ್ ಆಗಂಗಿಲ್ಲ ಆ ಥರ ಎಲ್ಲ ಇದೆ ಇದೇ ಥರ ತುಂಬಾ ಇನ್ಫಾರ್ಮೇಷನ್ ನಾನು ನಿಮಗೆ ಮುಂದೆ ಬರೋ ವಿಡಿಯೋಸಲ್ಲಿ ತಂದು ಕೊಡ್ತೀನಿ ಅಲ್ಲಿವರೆಗೂ ಬಾಬಾಯ್ ಬಾಯ್ ಟೇಕ್ ಕೇರ್ ಜೈ ಹಿಂದ್ ಸಿಗೋಣ ಮತ್ತೊಂಬೆ ಇನ್ನೊಂದು ವೀಡಿಯೋ ಇಂದ